ಹಾಯ್, ಹಲೋ, ನಮಸ್ತೆ, welcome back to Nice. ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪ್ರೀತಿಯ ningrajusir. NICE ACADEMY HAVERIಯಲ್ಲಿ ಸಮ್ಮರ್ ವೆಕೇಶನ್ನ ಆಯೋಜನೆ ಮಾಡಿದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ನಾಲ್ಕು ವರ್ಷಗಳಿಂದ ನಾವು ಈ ಒಂದು ಸಮ್ಮರ್ ವೆಕೇಶನ್ ಅಥವಾ ಬೇಸಿಗೆ ರಜಾ ದಿನದ ತರಗತಿಗಳನ್ನು ಮಾಡ್ತಾ ಇರ್ತೇವೆ. ಈ ಬೇಸಿಗೆ ರಜಾ ದಿನದ ತರಗತಿಗಳಲ್ಲಿ ಐದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ, ವಿಶೇಷವಾಗಿ ಐದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ವಿಜ್ಞಾನ, ಗಣಿತ, ಇಂಗ್ಲಿಷ್ ಮತ್ತು ಸ್ಪೋಕನ್ ಇಂಗ್ಲಿಷ್ ತರಗತಿಗಳಿರ್ತವೆ. ಓಕೆ, ಇಲ್ಲಿ state syllabus, C B S C, I C S ಸಿಲೆಬಸ್ಗಳನ್ನು ಕೂಡ ಕವರ್ ಮಾಡಿಕೊಳ್ಳಲಾಗ್ತದೆ. ಮುಖ್ಯವಾಗಿ ಮಕ್ಕಳಲ್ಲಿ ಫಂಡಮೆಂಟಲ್ಸ್ನ, ಓಕೆ, ಸೊ ವಿಜ್ಞಾನ, ಗಣಿತ, ಇಂಗ್ಲಿಷ್ ವಿಷಯದ ಮೂಲ ಜ್ಞಾನವನ್ನು ನಾವಲ್ಲಿ ಅವರ ಜ್ಞಾನವನ್ನ ಹೆಚ್ಚಿಸ್ತೇವೆ. ಓಕೆ, ಸೊ ಅವರಿಗೆ ಗಣಿತದ ಕೌಶಲ್ಯವನ್ನು ಕಲಿಸ್ತೀವಿ, ಇಂಗ್ಲಿಷ್ ಕೌಶಲ್ಯವನ್ನು ಕಲಿಸ್ತೀವಿ, ವಿಜ್ಞಾನದಲ್ಲಿ ಆಸಕ್ತಿ ಬೆಳೆಸ್ತೀವಿ. ಓಕೆ, ಸೊ ಜೊತೆಗೆ ಅವರಿಗೆ ಬೇರೆ ಬೇರೆ ತರದ ಯಾವುದೇ ರೀತಿಯ ಆಸಕ್ತಿಗಳಿದ್ರು, ಅಂದ್ರೆ ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು, ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಆಗಿರ್ಬೋದು, ಈ ತರದೆಲ್ಲ ಆಸಕ್ತಿಗಳನ್ನು ಗುರುತಿಸಿ ಆ ಅವರನ್ನ ಅತ್ಯುತ್ತಮ ಒಂದು ಮಾರ್ಗದರ್ಶನ ಅವರಿಗೆ ಸಿಗುತ್ತೆ. ಜೊತೆಗೆ ಅವರು ಆ ಒಂದು ನಿಟ್ಟಿನಲ್ಲಿ ಮುಂದುವರಿಯೋದಕ್ಕೆ ಮಾರ್ಗದರ್ಶನ ಸಿಗುತ್ತೆ. ಓಕೆ, ಸೊ ಇದು ಬರೀ ಟ್ಯೂಷನ್ ಅಷ್ಟೇ ಅಲ್ಲ, ಅವರ ಜೀವನಕ್ಕೆ, ಜೀವನ ರೂಪಿಸ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂಥ ಕರಿಯರ್ ಗೈಡೆನ್ಸ್ ಅಂತ ನೀವು ತಿಳ್ಕೊಬೋದು. ಓಕೆ, ಸೊ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮಕ್ಕಳಿಗೆ ವಿಶೇಷವಾಗಿ ಅವರು ಏನು ಓದ್ತಿದ್ದಾರೆ ಅವು ಮುಂದೆ ಆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಅದೇ ವಿಷಯಗಳ ಮೇಲೆ ಪ್ರಶ್ನೆಗಳು ಬರೋದ್ರಿಂದ ಆ ನಿಟ್ಟಿನಲ್ಲೂ ಕೂಡ ನಾವು ಅವ್ರಿಗೆ ಮಾರ್ಗದರ್ಶನ ಮಾಡ್ತೇವೆ. ಸೊ ಅಂದ್ರೆ ಸೊ ಬೆಳೆವೆ ಸೇರಿ ಮೊಳಕೆಯಲ್ಲಿ ಅನ್ನೋ ಹಾಗೆ, ಸೊ ಯಾವ ಮಕ್ಕಳು ಈ ಒಂದು ಆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಬೇಕು, ತಾವು ಕೂಡ ಈ ಒಂದು ಅಧಿಕಾರಿಗಳಾಗಬೇಕು ಅಂತ ಕನಸು ಕಾಣ್ತಿರ್ತಾರೆ, ಅಂಥವ್ರನ್ನ ಗುರುತಿಸಿ ಅವರಿಗೆ ವಿಶೇಷವಾದಂಥ ಮಾರ್ಗದರ್ಶನ ಮಾಡ್ತೀವಿ, ಅದರಲ್ಲಿ ಆಸಕ್ತಿಯನ್ನ ಬೆಳೆಸ್ತೀವಿ. ಸೊ ಒಂದ್ಸರಿ ಅವರು ಫಿಕ್ಸ್ ಆದ್ರೆ, ಸೊ ನಾನು I A S ಅಧಿಕಾರಿ ಆಗ್ಬೇಕು, ಎಸ್ ಪಿ ಆಗ್ಬಿಡ್ಬೇಕು, ಡಿ ಸಿ ಆಗ್ಬಿಡ್ಬೇಕು ಅಂತ ಮಕ್ಕಳಿದ್ದಾಗನೇ ಅವ್ರು ನಿರ್ಧಾರ ತೆಗೆದುಕೊಂಡಿದ್ದೇ ಆದ್ರೆ ಅವ್ರಿಗೆ ನಿಮ್ಮ ಯಾವುದೇ ಮಾರ್ಗದರ್ಶನ ಬೇಕಾಗಿಲ್ಲ, ಅಥವಾ ನಿಮ್ಮಿಂದ ಹೇಳಿಸ್ಕೊಂಡು ಓದುವಂತ ಪಾಠ ಬೆಳೆಯೋದಿಲ್ಲ. ಸೊ ಅವರು ತಮ್ಮ ಪಾಡಿಗೆ ತಾವು ಓದಿನಲ್ಲಿ ಆಸಕ್ತಿ ಬೆಳೆಸ್ಕೊಂಡು ಅತ್ಯುತ್ತಮ ರೀತಿಯಲ್ಲಿ ಓದ್ತಾರೆ, ತಿಳ್ಕೊಳ್ತಾರೆ. ಸೊ ವಿಷಯವನ್ನ ಸಮಗ್ರವಾಗಿ ಅರ್ಥೈಸ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ಮಕ್ಕಳನ್ನ ತಯಾರಿಸಬೇಕು, ಅವರಿಗೆ ಪ್ರಾಕ್ಟಿಕಲ್ ನಾಲೆಜ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಮ್ಮರ್ ವೆಕೇಶನ್ ಕ್ಲಾಸ್ ಅನ್ನ ಆಯೋಜಿಸ್ತಾ ಇದ್ದೀವಿ. ಸೊ ಪ್ರವೇಶಗಳು ಆರಂಭವಾಗಿದ್ದಾವೆ. ಸೊ ಬರುವ ಮಾರ್ಚ್ ಇಪ್ಪತ್ನಾಲ್ಕರಿಂದ ತರಗತಿಗಳು ಆರಂಭವಾಗ್ತವೆ. ಏಪ್ರಿಲ್ ಫಸ್ಟ್ ವರೆಗೂ ಮಕ್ಕಳನ್ನ ನೀವು ಸೇರಿಸಬಹುದು ಮತ್ತು ಜಾಯಿನ್ ತರಗತಿಗಳಿಗೆ ಸೇರಿಸಬಹುದು. ಓಕೆ, ಸೊ ಪ್ರವೇಶಗಳು ಆರಂಭವಾಗಿರೋದ್ರಿಂದ ಕೇವಲ ನೂರ್ ನೂರು ವಿದ್ಯಾರ್ಥಿ ನೂರು ವಿದ್ಯಾರ್ಥಿಗಳಿಗೆ ಮಾತ್ರ ನಾವು ತೆಗೆದುಕೊಳ್ಳೋದ್ರಿಂದ ಆಸಕ್ತರು ಪಾಲಕರು ತಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸ್ರಿ ಮತ್ತೆ ಕೂಡಲೇ ನಮ್ಮ ಸಂಸ್ಥೆಗೆ ಭೇಟಿ ಕೊಟ್ಟು ನಿಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಅದಕ್ಕೆ ನೀವು ತರಬೇಕಾಗಿರೋದು ಏನಪ್ಪಾ ಅಂದ್ರೆ ಮಕ್ಕಳ ಒಂದು ಆಧಾರ್ ಕಾರ್ಡ್ನ ನಕಲು ಪ್ರತಿ, ಓಕೆ, ಜೆರಾಕ್ಸ್ ಕಾಪಿ ಮತ್ತೆ ಒಂದು ಎರಡು ಫೋಟೋ ಕಾಪಿಗಳನ್ನ, ಪಾಸ್ಪೋರ್ಟ್ ಸೈಜ್ ಫೋಟೋ ಕಾಪಿ ತರಬೇಕಾಗತ್ತೆ. ಓಕೆ, ಸೊ ಬಂದು ಅಡ್ಮಿಷನ್ನ ತಗೊಳ್ರಿ. ಇಲ್ಲಿ ಹಾಸ್ಟೆಲ್ ಸೌಲಭ್ಯನೂ ಇರುತ್ತೆ, ಅಂದ್ರೆ ವಿತ್ ರೆಸಿಡೆನ್ಸಿಯಲ್, ವಿತೌಟ್ ರೆಸಿಡೆನ್ಸಿಯಲ್, ವಸತಿ ಸಹಿತ ವಸತಿ ರಹಿತ ತರಗತಿಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ. ಪ್ರತ್ಯೇಕವಾಗಿ ಹೆಣ್ಮಕ್ಳಿಗೆ ಒಂದು ಸೌಲಭ್ಯ ಇದೆ, ಹಾಸ್ಟೆಲ್ ಸೌಲಭ್ಯ ಇದೆ. ಗಂಡು ಮಕ್ಕಳಿಗೆ ಸಪರೇಟ್ ಹಾಸ್ಟೆಲ್ ಸೌಲಭ್ಯಗಳು ಇರ್ತದೆ. ಸೊ ಬೆಳಗ್ಗೆ ಯೋಗ, ಪ್ರಾಣಾಯಾಮ ಇಂಥ ಒಂದು ಮೆಮೊರಿ ಟೆಕ್ನಿಕ್ ಟೆಕ್ನಿಕ್ಗಳನ್ನು ಕೂಡ ಹೇಳ್ಕೊಡೋದ್ರ ಜೊತೆಗೆ ಆಟ ಪಾಠಗಳು ಇರ್ತವೆ. ಸೊ ಆಟೋಟಗಳ ಜೊತೆಗೆ ಅಂದ್ರೆ ದೇಶಿ ಆಟಗಳನ್ನ ಕಲಿಸೋದ್ರ ಜೊತೆಗೆ ಮತ್ತೆ ಓದಿನಲ್ಲೂ ಕೂಡ ಅವರಿಗೆ ಮುಂದುವರೋ ಹಾಗೆ ತರಗತಿಗಳು ಇರ್ತವೆ. ಓಕೆ, ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ ತರಗತಿ. ಆಸಕ್ತ ಪಾಲಕರು ನಿಮ್ಮ ಮಕ್ಕಳನ್ನ ನಮ್ಮ ನೋಂದಾಯಿಸ್ಕೊಳ್ಬೋದು. ಸೊ ವಿಶೇಷವಾಗಿ ಸಿ ಬಿ ಎಸ್ ಸಿ ಮಕ್ಕಳಿಗೆ ನಮ್ಮ ಹಾವೇರಿಯಲ್ಲಿ ಅತ್ಯುತ್ತಮ ರೀತಿಯ ತರಬೇತಿ ನಮ್ಮಲ್ಲಿ ಸಿಗುತ್ತೆ. ಓಕೆ, ಸೊ ನಿಮ್ಮ ಸ್ನೇಹಿತರು ಯಾರಾದರೂ, ಸ್ನೇಹಿತರ ಮಕ್ಕಳು ಯಾರಾದರೂ ಇದ್ರು ಕೂಡ ನಮ್ಮ ಮಕ್ಕಳಿಗೆ ಕಳಿಸ್ಬೋದು ನಮ್ಮಲ್ಲಿ ಹಾವೇರಿಯ ನೈಸ್ ಅಕಾಡೆಮಿಯಲ್ಲಿ. ಓಕೆ, ಸೊ ಎಲ್ಲವೂ ಕೂಡ ಆಫ್ಲೈನ್ ತರಗತಿಗಳೇ. ಓಕೆ, ಆನ್ಲೈನ್ ಏನಿರುತ್ತೆ ಇದರಲ್ಲಿ, ರೈಟ್. ಸೊ ಮುಂದಿನ ದಿನಗಳಲ್ಲಿ ಈ ಒಂದು army, R M S, Navodaya, Morarji ತರಗತಿಗಳಿಗೂ ಕೂಡ, ಮೊರಾರ್ಜಿ ಕ್ಲಾಸ್ಗಳನ್ನು ಕೂಡ ಆಯೋಜನೆ ಮಾಡ್ತೀವಿ. ಅದು ಆನ್ಲೈನಲ್ಲೂ ಕೂಡ ಲಭ್ಯ ಇರ್ತದೆ. ಓಕೆ, ಸೊ ಎಸ್ ವಿದ್ಯಾರ್ಥಿಗಳೇ, ಸೊ ನಿಮ್ಗೆ ಗೊತ್ತಿರೋ ಪಾಲಕರಿಗೆ ಈ ಒಂದು ಮಕ್ಕಳಿಗೆ, ಓಕೆ, ಐದರಿಂದ ಹತ್ತನೇ ತರಗತಿಯ ಮಕ್ಕಳನ್ನು ಯಾರಾದರೂ ಇದ್ರೆ ಅವ್ರಿಗೆ ಕೂಡಲೇ ಈ ವಿಷಯವನ್ನು ತಿಳಿಸ್ರಿ. ಅವರು ಕೂಡ ಈ ಒಂದು ವಿಷಯವನ್ನು ತಿಳ್ಕೊಂಡು ತಮ್ಮ ಮಕ್ಕಳನ್ನ ನಮ್ಮ ನೈಸ್ ಅಕಾಡೆಮಿಯಲ್ಲಿ ನೋಂದಾಯಿಸಲಿ. ಓಕೆ, ಸೊ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ರೀತಿಯ ತರಗತಿಗಳು ನಮ್ಮಲ್ಲಿ ಸಿಗ್ತವೆ ಅವ್ರಿಗೆ. ಓಕೆ, ಸೊ ರಜಾ ಮಜಾ ಜೊತೆಗೇನೆ ಕಲಿಕೆ ಇರ್ತದೆ, ರೈಟ್. ಸೊ ಪ್ರಾಕ್ಟಿಕಲ್ ನಾಲೆಜ್ ಇರುತ್ತೆ. ಅತ್ಯುತ್ತಮ ರೀತಿಯ ಬೋಧಕರು ನಮ್ಮಲ್ಲಿದ್ದಾರೆ. ಓಕೆ, ವಿಜ್ಞಾನ, ಗಣಿತ, ಇಂಗ್ಲಿಷ್ ವಿಷಯವನ್ನ ಸಮಗ್ರವಾಗಿ ಅವರಿಗೆ ತುಂಬಾ ಆಸಕ್ತಿಕರವಾಗಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ನಮ್ಮಲ್ಲಿದ್ದಾರೆ, ರೈಟ್. ಸೊ ಅದರ ಲಾಭವನ್ನ ನಮ್ಮ ಹಾವೇರಿಯ ಮತ್ತು ಹಾವೇರಿ ಸುತ್ತಮುತ್ತ ಎಲ್ಲ ಗ್ರಾಮೀಣ ಭಾಗದ ಮಕ್ಕಳು ಪಡೀಲಿ, ಅವರು ಕೂಡ ತಮ್ಮ ಭವಿಷ್ಯವನ್ನು ಉತ್ತಮ ರೀತಿಯಲ್ಲಿ ರೂಪಿಸಿಕೊಳ್ಳಿ. ಇಲ್ಲಿಂದ ಮುಂದಿನ ದಿನಗಳಲ್ಲಿ ಒಬ್ಬ I A S ಅಧಿಕಾರಿ, ಒಬ್ಬ I P S ಅಧಿಕಾರಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಹಾವೇರಿ ಭಾಗದಿಂದ ಬರಲಿ ಅನ್ನೋ ಒಂದು ಆಶಾಭಾವನೆಯಿಂದ ತರಗತಿಗಳನ್ನು ಆಯೋಜಿಸ್ತೀವಿ. ಓಕೆ, ಅವ್ರನ್ನ ನಮ್ಮ ತರಗತಿಗಳಿಗೆ ಜಾಯಿನ್ ಮಾಡಿಸಿ. Thank you very much. Thank you. Okay.